ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಪ್ರಯಾಗರಾಜ್ ತ್ರಿವೇಣಿ ಸಂಗಮದಿಂದ ನಿಮಗೆ ಜ್ಯೋತಿಷ್ಯ ಕಾರ್ಯಕ್ರಮವನ್ನ ನಾನು ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಆಶೀರ್ವಾದಗಳು ಸಿಗಲಿ ಅನ್ನುವಂತಹ ದೃಷ್ಟಿಯಿಂದ ಈ ವಿಚಾರವನ್ನೆಲ್ಲ ತಿಳಿಸ್ತಾ ಇದ್ದೀನಿ.
ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Vrishabha Rashi January 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಜನವರಿ ಹೊಸ ವರ್ಷ ಆರಂಭ ಆಗ್ತಾ ಇದೆ. ನಿಮ್ಮೆಲ್ಲರಿಗೂ ಕೂಡ ಕುತೂಹಲ ಇರುತ್ತೆ, ಈ ತಿಂಗಳಲ್ಲಿ ನನ್ನ ಭವಿಷ್ಯ ಹೇಗಿರುತ್ತೆ, ನಾನು ಏನೇನು ಪರಿಹಾರ ಮಾಡ್ಕೋಬೇಕು ಅಂತ. ನನ್ನ ಪರಿಹಾರನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಕೃತಿಕಾ ನಕ್ಷತ್ರ 2, 3, 4ನೇ ಪಾದ, ರೋಹಿಣಿ ನಕ್ಷತ್ರ, ಆಮೇಲೆ ಮೃಗಶಿರಾ ನಕ್ಷತ್ರ 1, 2 ಪಾದ ಆಗಿದ್ರೆ ನೀವೆಲ್ಲ ವೃಷಭ ರಾಶಿ ಜಾತಕರು. ವಿಡಿಯೋ ಸ್ಟಾರ್ಟಿಂಗ್ ಇಂದ ಕೊನೆವರೆಗೂ ನೋಡೋದನ್ನ ಮರಿಬೇಡಿ. ಈ ತಿಂಗಳಲ್ಲಿ ಒಟ್ಟು 5 ಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ ಹೊಸ ವರ್ಷ ಜನವರಿ ಹೇಗಿರುತ್ತೆ ಅನ್ನುವಂಥ ವಿಚಾರ ತಿಳಿಸ್ತೀನಿ. ಯಾರ್ಯಾರು ಆಂಗ್ಲ ಪದ್ಧತಿಯಂತೆ ಹೊಸ ವರ್ಷವನ್ನು ಆಚರಣೆ ಮಾಡ್ಕೊಂತಾ ಇದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 4 ಜನವರಿ 2025 ನಿಮಗೆ ಧನಾಧಿಪತಿ ಮತ್ತು ಪಂಚಮಾಧಿಪತಿ ಯಾದಂತಹ ಬುಧ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಎಲ್ಲರೂ ಕೂಡ ಯೋಚನೆ ಮಾಡ್ತೀರಿ, ಬುಧ ಅಷ್ಟಮ ಭಾವ ದುಸ್ಥಾನದಲ್ಲಿ ಸಂಚಾರ ಆಗ್ತಾ ಇದ್ದಾನೆ ಅಂತ. ಆದ್ರೆ ಬುಧ ಗೋಚಾರದಲ್ಲಿ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಗುಪ್ತವಾಗಿ ಧನವನ್ನ ಕೊಡ್ತಾನೆ, ಗುಪ್ತವಾದ ವಿದ್ಯೆಯನ್ನ ಕಲಿಸ್ತಾನೆ. ವಿದ್ಯೆ ನಿಮಗೆ ಬುದ್ಧಿ ತುಂಬಾ ಚೆನ್ನಾಗಿ ಆಕ್ಟಿವೇಟ್ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಬಹಳ ಉತ್ತಮವಾದಂತಹ ಕಾಲ. ಯಾರ್ಯಾರು ವಿದ್ಯಾರ್ಥಿಗಳಿದ್ದೀರಿ, ಕೆಲವರು PhD ಮಾಡ್ಬೇಕು ಅಂತಿರ್ತೀರಿ, ಕೆಲವರು ರಿಸರ್ಚ್ ಮಾಡ್ತಾ ಇರ್ತೀರಿ, ಕೆಲವರು ಗುಪ್ತ ವಿದ್ಯೆಗಳನ್ನ ಕಲಿಬೇಕು. ಗುಪ್ತ ವಿದ್ಯೆ ಅಂದ್ರೆ ಶಾಸ್ತ್ರಗಳು, ಯಂತ್ರ, ಮಂತ್ರ, ತಂತ್ರ, ಜ್ಯೋತಿಷ್ಯ ಶಾಸ್ತ್ರ, ಹೀಗೆ ಗುಪ್ತ ವಿದ್ಯೆಗಳನ್ನು ಕೂಡ ಕಲಿಯುವ ಸಾಧ್ಯತೆಗಳು ಕೂಡ ವೃಷಭ ರಾಶಿ ಜಾತಕರಿಗೆ ಕಂಡು ಬರ್ತಾ ಇದೆ. ನೀವು ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡ್ತಾ ಇದ್ರೆ ನಿಮ್ಮ ಪಾರ್ಟ್ನರ್ ಇಂದ ನಿಮಗೆ ಧನ ಪ್ರಾಪ್ತಿಯಾಗುವಂಥದ್ದು. ನೀವು ವಿವಾಹ ಆಗಿದ್ದರೆ ನಿಮ್ಮ ಸಂಗಾತಿಯಿಂದ ನಿಮಗೆ ಧನ ಪ್ರಾಪ್ತಿಯಾಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಯಾಕಂದ್ರೆ 8ನೇ ಮನೆ ಅಂದಾಗ ಆಯುಷ್ಯ ಭಾವ, ನಿಮ್ಮ ಆಯುಷ್ಯ ಕೂಡ ಅಭಿವೃದ್ಧಿಯಾಗುತ್ತೆ. ನೀವು ವಿವಾಹ ಆಗಿದ್ದರೆ, ಪುರುಷರಾಗಿದ್ದರೆ ಪತ್ನಿಯ ಕುಟುಂಬದಿಂದ ಧನಲಾಭ, ನೀವು ಸ್ತ್ರೀ ಜಾತಕರಾಗಿದ್ದರೆ ಪತಿಯ ಕುಟುಂಬದಿಂದ ನಿಮಗೆ ಧನಲಾಭ ಆಗುವ ಸಾಧ್ಯತೆ ಇದೆ. ಧನಂ ಮೂಲಂ ಇದಂ ಜಗತ್. ಅದಕ್ಕೆ ಈ ಜಗತ್ತಲ್ಲಿ ಧನನೇ ಬಹಳ ಇಂಪಾರ್ಟೆಂಟ್ ಆಗಿರೋದ್ರಿಂದ, ಯಾಕಂದ್ರೆ ಈಗ ಎಕ್ಸ್ಚೇಂಜ್ ಸಿಸ್ಟಮ್ ಇಲ್ಲದೆ ಇರೋದ್ರಿಂದ ಹಣಕಾಸು ಅಭಿವೃದ್ಧಿ ಆಗತ್ತೆ, ಅಪಘಾತಗಳು ಕಡಿಮೆ ಆಗುತ್ತೆ, ಆಯುಷ್ಯು ವೃದ್ಧಿಯಾಗತ್ತೆ. ಯಾರ್ಯಾರು ಲೈಫ್ ಇನ್ಸೂರೆನ್ಸ್ ಸ್ಟಾಕ್ಗಳನ್ನ ಕೊಂಡ್ಕೊಂಡಿದ್ದೀರಿ, ಒಳ್ಳೆ ಲಾಭ ತಂದು ಕೊಡ್ಬೋದು. ಅಥವಾ ಇನ್ಸೂರೆನ್ಸ್ ಪ್ಲಾನ್ಗಳಲ್ಲಿ ದುಡ್ಡು ಹಾಕಿದ್ರೆ ದುಡ್ಡು ಬರುವ ಸಾಧ್ಯತೆ ಇದೆ. ವಿಮೆ, ಲೈಫ್ ಇನ್ಸೂರೆನ್ಸ್ ಅಂತೀವಿ, ಅದರೆಲ್ಲ ದುಡ್ಡು ಬರುತ್ತೆ. ಸಾಧು ಸಂತರ ಸಹವಾಸಗಳು ನಿಮ್ಗೆ ಬರ್ಬೋದು. ಇನ್ನು ಕೆಲವರು ಕೇರಳದಲ್ಲೆಲ್ಲ ಲಾಟ್ರಿ ಮಾರ್ತಾರೆ, ಆ ತರ ಬೋನಸ್ ಬರ್ಬೋದು. ಶೇರ್ಗಳಲ್ಲಿ, ಕಂಪ್ನಿಗಳಲ್ಲಿ ಲಾಟ್ರಿಗಳಿಂದ ದುಡ್ಡು ಬರ್ಬೋದು. ಅನೇಕ ಅನುಕೂಲತೆಗಳು ವೃಷಭ ರಾಶಿ ಜಾತಕರು ಬುಧನಿಂದ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಜನವರಿ 2025. ಯಾಕೆಂದ್ರೆ ಹೊಸ ವರ್ಷದ ಮೊದಲನೇ ತಿಂಗಳು ಜನವರಿ. ಆದ್ರೆ ಈ ತಿಂಗಳಲ್ಲಿ ನಿಮಗೆ ಮೂರು ಗ್ರಹಗಳು ಅಶುಭ ಫಲಗಳನ್ನ ಕೊಡ್ತಾರೆ. ಕೆಲವರೆಲ್ಲ ಹೇಳ್ತೀರಾ, ಗುರುಜಿ ನೀವ್ ಹೇಳೋದು ಯಾವುದು ನನಗೆ ಒಳ್ಳೇದಾಗ್ತಾ ಇಲ್ಲ, ನೀವ್ ಹೇಳೋದೆಲ್ಲ ಶುಭ ಇದೆಯಲ್ಲ ಅದ್ ನನ್ಗೆ ಆಗ್ತಾ ಇದೆ. ಇನ್ನು ಕೆಲವರು ಹೇಳ್ತೀರಾ, ಗುರುಜಿ ನೀವ್ ಹೇಳೋದು ಯಾವುದೂ ಶುಭ ಆಗಲ್ಲ, ನನ್ಗೆ ಆಗ್ತಿರೋದು ಬರೀ ಅಶುಭ ಫಲ, ನನಗೆ ಬರೀ ಕೆಟ್ಟದೇ ಆಗ್ತಾ ಇದೆ, ನನ್ಗೆ ಒಳ್ಳೇದೇ ಆಗ್ತಾ ಇಲ್ಲ ಅಂತವ್ರು ನಿಮ್ಮ ಜನ್ಮ ಜಾತಕವನ್ನ ತೋರಿಸಿ, ನಿಮ್ಗೆ ಯಾಕೆ ಒಳ್ಳೇದಾಗ್ತಾ ಇಲ್ಲ, ಯಾವುದು ನಿಮ್ದ ಪ್ರಾರಬ್ಧ ಕರ್ಮ, ಯಾವ ಗ್ರಹ ನಿಮ್ಗೆ ನೆಗೆಟಿವ್ ಆಗಿ ತೊಂದರೆ ಕೊಡ್ತಾ ಇದೆ, ಯಾವ ಗ್ರಹ ಯಾವ ನಕ್ಷತ್ರದಲ್ಲಿದ್ದು ನಿಮ್ಗೆ ತೊಂದರೆ ಕೊಡ್ತಾ ಇದೆ, ನಿಮ್ಮ ಹಿಂದಿನ ಜನ್ಮದ ಬಾಕಿ ಇನ್ನೂ ಇದೆಯಾ, ನಿಮ್ಮ ಪರ್ಪಸ್ ಆಫ್ ಲೈಫ್ ಏನು ಅನ್ನೋದನ್ನ ನಿಮ್ಮ ಜನ್ಮ ಜಾತಕ ನೀವು ನನಗೆ ತೋರಿಸಿದ್ರೆ ನಾನು ಖಂಡಿತವಾಗ್ಲೂ ನೀವೇನು ಪರಿಹಾರ ಮಾಡ್ಕೋಬೇಕು ಅನ್ನುವಂಥ ವಿಚಾರವನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗಾದ್ರೆ ಈಗ ಬೇರೆ ಗ್ರಹಗಳು ನಿಮ್ಗೆ ಬುಧ ಮಹಾದಶೆ ನಡೀತಾ ಇದ್ರೆ ಇವೆಲ್ಲ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಅಕಸ್ಮಾತ್ ಶುಕ್ರ ಮಹಾದಶೆ ನಡೀತಾ ಇದೆ, ಶುಕ್ರ ಅಂದಾಗ ಲೌಕಿಕ ಸುಖ, ಪ್ರಾಪಂಚಿಕ ಸುಖ, ಕಷ್ಟಪಡಲ್ಲ, ಸುಖವಾಗಿ ಎಲ್ಲ ಪ್ರಾಪ್ತಿಯಾಗುವಂಥದ್ದು. ಶುಕ್ರ ಈಗ ನಿಮಗೆ ದಶಮ ಭಾವ ಅಂದ್ರೆ 28ನೇ ತಾರೀಕು ಜನವರಿ 2025ವರೆಗೂ ಕುಂಭರಾಶಿಯಲ್ಲಿದ್ದು ಶುಕ್ರ ಶನಿ ಮಹಾತ್ಮನ ಜೊತೆಗಿದ್ದು ನಂತರ ವೃಷಭ ರಾಶಿ ಜಾತಕರಿಗೆ ಲಾಭಸ್ಥಾನಕ್ಕೆ ಹೋಗ್ತಾನೆ. ಹಾಗಾದ್ರೆ ದಶಮ ಭಾವದಲ್ಲಿದ್ದು ಲಾಭಸ್ಥಾನಕ್ಕೆ ಹೋಗುವಂತಹ ಶುಕ್ರ ನಿಮಗೆ ಉದ್ಯೋಗದಲ್ಲಿ ತೊಂದರೆಗಳು, ಅಡಚಣೆಗಳು, ಸ್ಥಾನಮಾನ ಸಿಗುವುದಕ್ಕೆ ತೊಂದರೆಗಳು, ನೀವು ಯಾವುದೋ ಒಂದು ಗುರಿ ತಲುಪಬೇಕು, ನನಗೆ ಯಾವುದೋ ಒಂದು ಕಡೆ ಅಧಿಕಾರ ಸಿಗ್ಬೇಕು, ಅಧಿಕಾರ ಸಿಗಕ್ಕೆ ತೊಂದರೆಗಳಾಗುವಂಥದ್ದು, ಅಧಿಕಾರ ಪಡಿಬೇಕಾದ್ರೆ ಹಣ ಖರ್ಚು ಮಾಡಬೇಕಾಗುವಂತ ಪ್ರಸಂಗ ಬರುವಂಥದ್ದು, ನೀವು ಮಾಡಿದಂತ ಸ್ಕಿಲ್ಗೆ ಐಡೆಂಟಿಫೈ ಆಗದೆ ಹಣಕ್ಕಾಗಿ ನೀವು ನಿಮ್ಮ ಒಂದು ಪೋಸ್ಟ್ ಪೊಸಿಷನ್ ಅನ್ನು ತಗೊಂಡು ಅಲ್ಲೂ ಕೂಡ ಸಂತೋಷ ಪಡಲು ಸಾಧ್ಯ ಆಗದೆ ಇರುವಂತಹ ಪ್ರಸಂಗಗಳು ಉಂಟಾಗ್ಬೋದು, ಬೇಸರ ಆಗ್ಬೋದು, ಬಹಳ ಕಳವಳ ಉಂಟಾಗತ್ತೆ. ಅಸತ್ಯವಂತರಾಗಬೇಡಿ. ಇನ್ನು ಕೆಲವರಿಗೆ ಸಂಪತ್ತು ನಾಶ ಆಗತ್ತೆ, ಕೈಗೊಂಡ ಕಾರ್ಯಗಳಲ್ಲಿ ಸೋಲುಂಟಾಗತ್ತೆ, ದಾಯಾದಿಗಳಿಂದ ತೊಂದರೆ ಆಗತ್ತೆ, ಸರ್ಕಾರದಿಂದ ತೊಂದರೆ ಅಥವಾ ಸರ್ಕಾರ ಅಧಿಕಾರಿಗಳು ಅಥವಾ ರಾಜಕಾರಣಿಗಳಿಂದ ತೊಂದರೆ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಎಚ್ಚರ. ಶತ್ರುಗಳಿಂದ ಭಯ, ಅಪರಾಧಗಳಿಗೆ ಮಾತ್ರ ಸಿಲುಕಿಕೊಳ್ಳಬೇಡಿ, ಬಹಳ ಎಚ್ಚರ. ಆ ತರ ಏನಾದರೂ ಗೌರ್ಮೆಂಟ್ ಅಫಿಷಿಯಲ್ಸ್ ಅಥವಾ ಆಫೀಸರ್ಸ್ ಆಗಿ ನೀವು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರೆ ಮೊದಲು ನಿಮ್ಮ ಜನ್ಮ ಜಾತಕಗಳನ್ನು ನೀವು ನನಗೆ ತೋರಿಸಿ. ಸಾಮಾಜಿಕವಾಗಿ ಹೆಸರನ್ನ ಕೆಡಿಸಿಕೊಳ್ಬೇಡಿ, ಅನಾವಶ್ಯಕ ವಿಷಯಗಳಿಗೆ ಕಲಹಗಳನ್ನ ಮಾಡ್ಕೋಬೇಡಿ ಅನ್ನುವಂಥ ಅಡ್ವೈಸ್ ಅಂಡರ್ಲೈನ್ ಮಾಡ್ಕೊಳ್ಳಿ. ಅನಾವಶ್ಯಕ ವಿಷಯಗಳಿಗೆ ಕಲಹಗಳನ್ನ ವೃಷಭ ರಾಶಿ ಜಾತಕರು ಜನವರಿ ತಿಂಗಳಲ್ಲಿ ಮಾಡ್ಕೋಬಾರದು. ಕೆಲವ್ರಿಗೆ ಡಿ ಪ್ರಮೋಷನ್ ಆಗ್ಬಿಡ್ಬೋದು. ಸ್ತ್ರೀ ಬಾಸ್ ಅಥವಾ ಮ್ಯಾನೇಜರ್, ಲೀಡರ್ ನಿಮ್ಗೆ ಯಾರಿದ್ದಾರೋ ಅವರಿಂದ ನಿಮಗೆ ಸಮಸ್ಯೆ, ತೊಂದರೆಗಳಾಗುವ ಸಾಧ್ಯತೆಗಳು ಕೂಡ ಇದೆ. ವೃಷಭ ರಾಶಿ ಜಾತಕರು ಬಹಳ ಎಚ್ಚರಿಕೆಯಿಂದ ಹೆಜ್ಜೆಯನ್ನ ಇಡಬೇಕು ಅನ್ನುವಂತ ವಿಚಾರ. ಇನ್ನು ವೃಷಭ ರಾಶಿ ಜಾತಕರಿಗೆ ಸೂರ್ಯ 14ನೇ ತಾರೀಕು ಜನವರಿ 2025 ನಿಮಗೆ ಸೂರ್ಯ ಚತುರ್ಥಾಧಿಪತಿಯಾಗಿ 9ನೇ ಮನೆ ಸೂರ್ಯ ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ಯಾವ ತರ ಫಲಾನುಫಲ ಪ್ರಾಪ್ತಿಯಾಗುತ್ತೆ. ಸೂರ್ಯ ಭಾಗ್ಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನೀವು ದೇವರ ಪ್ರಾರ್ಥನೆ ಮಾಡೋದು ಬಹಳ ಮುಖ್ಯ. ಅದರಲ್ಲೂ ಶ್ರೀರಾಮನ ದರ್ಶನ, ಸೂರ್ಯ ಪುತ್ರ, ಅದಕ್ಕೆ ಶ್ರೀರಾಮನ್ ನೋಡ್ಬೇಕು ಅಥವಾ ಆ ವೀರ ಆಂಜನೇಯನನ್ನ ದರ್ಶನ ಮಾಡಬೇಕು. ಗೌರವ ನಷ್ಟ ಆಗ್ಬೋದು, ಅಪರಾಧಗಳಿಗೆ ಸಿಲುಕಿಕೊಳ್ಳಬಹುದು, ನಿಮ್ಮ ಆದಾಯ ಇಳಿಮುಖವಾಗ್ಬೋದು, ಧಾರ್ಮಿಕ ಕಾರ್ಯಗಳಿಂದ ತೊಂದರೆಗಳುಂಟಾಗ್ಬೋದು, ಆಕಸ್ಮಿಕ ಅಪಘಾತಗಳು ಕೂಡ ಆಗುವ ಸಾಧ್ಯತೆಗಳಿದೆ. ಎಚ್ಚರ. ಏನಾದರೂ ಕರ್ಮಗಳು ಮಾಡಬೇಕಾದ್ರೆ ಅಡ್ಡಿಗಳು, ವಿಪತ್ತುಗಳು, ಸ್ವಜನ ವಿರಹ ಉಂಟಾಗುವ ಸಾಧ್ಯತೆ ಇದೆ. ಬಹಳ ಎಚ್ಚರ ವೃಷಭ ರಾಶಿ ಜಾತಕರು. ನೋಡಿ, ಸೂರ್ಯನು ಕೂಡ ಶುಭ ಫಲ ಕೊಡ್ತಾ ಇಲ್ಲ, ಮಂಗಳ ಕೂಡ ಎರಡನೇ ಮನೇಲಿದ್ದಾನೆ. ನೀವು ಮಾತಾಡ್ಬೇಕು, ಅದು ವಕ್ರಿಯಾಗಿದ್ದಾನೆ, ಕೋಪ ಜಾಸ್ತಿ ಆಗ್ಬೋದು, ಮನೆಯಲ್ಲಿ ಕಲಹಗಳು ಜಾಸ್ತಿ ಆಗ್ಬೋದು. ಮಾತಾಡ್ಬೇಕಾದ್ರೆ ಬಹಳ ಎಚ್ಚರವಾಗಿರ್ಬೇಕು. ಮಾತೆ ಮುತ್ತು, ಮಾತೆ ಮೃತ್ಯು, ಮಾತು ಬಲ್ಲವನಿಗೆ ಜಗಳವಿಲ್ಲ.
ಅಲ್ವಾ? ನೀವು ಮಾತಾಡೋ ಸರಿಯಾಗಿ ಮಾತಾಡಿಲ್ಲ ಅಂದ್ರೆ ಒಂದ್ಸಲ ನೀವು ಮಾತಾಡಿದ್ಮೇಲೆ ಆ ಮಾತನ್ನ ನೀವು ವಾಪಸ್ ತಗೊಳಕ್ಕಾಗಲ್ಲ. ಆದ್ರಿಂದ ಮಾತಾಡ್ಬೇಕಾದ್ರೆ ವೃಷಭ ರಾಶಿ ಜಾತಕರು 10 ಸಲ ಯೋಚನೆ ಮಾಡಿ ಮಾತಾಡಿ, ಕೋಪವನ್ನ ಮಾಡ್ಕೋಬೇಡಿ. ಯಾವಾಗ ಕೋಪ ಜಾಸ್ತಿ ಆಗುತ್ತೆ ಆಗ ಸರಿಯಾದ ನಿರ್ಣಯಗಳನ್ನ ಮಾಡಕ್ಕಾಗಲ್ಲ, ತೊಂದರೆಗಳಾಗುವ ಸಾಧ್ಯತೆಗಳಿದೆ. ಇನ್ನು ವೃಷಭ ರಾಶಿ ಜಾತಕರಿಗೆ ಮಕ್ಕಳಾಗ್ಬೇಕು ಅಂತ ಆಲೋಚನೆಗಳು ಮಾಡ್ತಾ ಇದ್ರೆ ಕೆಲವ್ರಿಗೆ ಮಕ್ಕಳಾಗದೆ, ಕೆಲವ್ರಿಗೆ ಅಬಾರ್ಷನ್ ಆಗ್ತಾ ಇರುತ್ತೆ, ಮಕ್ಕಳಾಗಕ್ಕೆ ತುಂಬಾ ಸಮಸ್ಯೆಗಳು ಉಂಟು ಆಗ್ತಾ ಇರುತ್ತೆ. ವೃಷಭ ರಾಶಿ ಜಾತಕರು ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಮತ್ತೆ ಯಾವುದೇ ಹಣವನ್ನ ಹೂಡಿಕೆ ಮಾಡ್ಬೇಕಾದ್ರೆ ಯೋಚಿಸಿ ಸಲಹೆಗಳನ್ನ ನೀವು ನನ್ನ ಕೇಳಿ, ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾ ಅಥವಾ ಡಿವಿಡೆಂಟ್ಗಳಲ್ಲಿ ಅಥವಾ ಬೇರೆ ಯಾವುದ್ರಲ್ಲಿ ನಾನು FD fixed deposit ಇಡಬೇಕಾ ಅಥವಾ ನಾನು ಯಾವ ತರ ನನ್ನ ಫೈನಾನ್ಷಿಯಲ್ ಪ್ಲಾನ್ ಮಾಡಬೇಕು, ಅದೆಲ್ಲ ನೀವು ನನ್ನ ಸಲಹೆ ಕೇಳಿ ನೀವು ಮಾಡ್ಬೇಕಾಗುತ್ತೆ. ಶುಕ್ರ ಆಮೇಲೆ ಲಾಭ ಸ್ಥಾನಕ್ಕೆ ಬರ್ತಾನೆ, ನಿಮ್ಗೆ ಪ್ರಾಪಂಚಿಕ ಸುಖ ಸಂತೋಷಗಳನ್ನೆಲ್ಲ ಕೊಡ್ತಾನೆ. 28ನೇ ತಾರೀಕು ಜನವರಿ 2025 ನಂತರ ಮತ್ತೆ ಶುಕ್ರ ನಿಮಗೆ ಶುಭ ಫಲಗಳನ್ನ ಕೊಡ್ತಾನೆ, ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡ್ತಾನೆ. ಸ್ವಲ್ಪ 28ನೇ ತಾರೀಕುವರೆಗೂ ಜನವರಿ 2025 ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಅದರಲ್ಲೂ ಬುಧ ಮಹಾದಶೆ, ಸೂರ್ಯ ಮಹಾದಶೆ, ಮಂಗಳ ಮಹಾದಶೆ, ಶನಿ ಮಹಾದಶೆ ನಡೀತಾ ಇರೋರೆಲ್ಲ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಬೇಕು. ಈ ತಿಂಗಳಲ್ಲಿ ನಿಮಗೆ ಶುಭ ಫಲ ಕೊಡುವಂತ ಗ್ರಹ ಬಂದ್ರೆ ಶುಕ್ರ. ಶುಕ್ರ ನಿಮ್ಮ ಜನ್ಮ ರಾಶ್ಯಾಧಿಪತಿಯಾಗಿರೋದ್ರಿಂದ ಅದರಲ್ಲೂ ಕೂಡ ಗೋಚಾರದಲ್ಲಿ ಶುಕ್ರ ಈ ವಾರ, ಈ ತಿಂಗಳು ತುಂಬಾ ಒಳ್ಳೆ ಫಲವನ್ನು ನಿಮ್ಗೆ ಪ್ರಾಪ್ತಿ ಮಾಡ್ತಾ ಇದ್ದಾನೆ. ಕಟುವಾಗಿ ಮಾತಾಡಬೇಡಿ, ಯಾರಿಗೂ ಕೂಡ ಮನಸ್ಸು ನೋವಾಗೋ ತರ ಮಾತಾಡಬಾರದು ಅನ್ನೋದನ್ನ ನೀವು ಅಂಡರ್ಲೈನ್ ಮಾಡ್ಕೊಳ್ಳಿ. ಹಾಗಾದ್ರೆ ನೀವೆಲ್ಲ ನನ್ನ ಚಾನಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಇರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಭಗವಂತ ಈಶ್ವರನನ್ನ ಓಂ ಶಿವಾಯ ನಮಃ, ಓಂ ಶಿವಾಯ ನಮಃ ಅನ್ನುವಂತಹ ಪಂಚಾಕ್ಷರಿ ಮಂತ್ರವನ್ನ ಪ್ರತಿದಿನ 108 ಸಲ ಜಪ ಮಾಡಿ, ರುದ್ರಾಭಿಷೇಕವನ್ನ ಮಾಡಿಸಿ, ನಿಮಗೆ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗುತ್ತೆ. ವಿಡಿಯೋನ ಶೇರ್ ಮಾಡಿ. ಸರ್ವಸ್ಯ ಲೋಚನಂ ಶಾಸ್ತ್ರಂ, ಕತ್ತಲಲ್ಲಿರೋರಿಗೆ ಬೆಳಕನ್ನ ತೋರಿಸುವಂಥದ್ದೇ ಶಾಸ್ತ್ರ ಆಗಿದೆ. ಚತುರ್ ವೇದಗಳಲ್ಲಿ ಜ್ಯೋತಿಷ್ಯ ಶಾಸ್ತ್ರ ವೇದದ ಅಂಗ ಆಗಿದೆ. ಒಂದು ನಿಮಿಷ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ, ನಿಮ್ಗೆ ಒಳ್ಳೇದಾಗ್ಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.